ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಲಾಯಿತು. ಚಾಮರಾಜಪೇಟೆಯಲ್ಲಿರುವ ಕೇಂದ್ರ ಕಚೇರಿಯಲ್ಲಿ ಅಧ್ಯಕ್ಷರಾದ ನಾಗರಾಜಾಚಾರ್ ನೇತೃತ್ವದಲ್ಲಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ನಾಗರಾಜಾಚಾರ್ ಕುಟುಂಬ ವರ್ಗ ಹಾಗೂ ವಿಶ್ವಕರ್ಮ ಮಹಾಮಂಡಲದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಎಲ್ಲರಿಗೂ ಸಿಹಿ ವಿತರಿಸಿ ಶುಭ ಕೋರಿದರು.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ಈ ದಿನ ವಿಶ್ವಕರ್ಮ ಕಚೇರಿಯಲ್ಲಿ ನಾವು ಪೂಜೆಯನ್ನು ನೆರವೇರಿಸಿದ್ವಿ. ಇಡೀ ರಾಜ್ಯದ ಜನತೆಗೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಶುಭಾಶಯವನ್ನು ಕೋರುತ್ತಾ, ಇಡೀ ರಾಜ್ಯದ ಜನತೆಗೆ ಮತ್ತು ಎಲ್ಲ ಜನಾಂಗದವರಿಗೂ ವಿಶ್ವಕರ್ಮ ಸಮಾಜದ ಪರವಾಗಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ರಾಜ್ಯಾಧ್ಯಕ್ಷರಾದ ಎಲ್ ನಾಗರಾಜಾಚಾರ್ ನಾನು ಈ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಮನೆ ಮನೆಯಲ್ಲೂ ಎಲ್ಲ ವಿಶ್ವಕರ್ಮ ಜನಾಂಗದವರು ಪೂಜೆ ಮಾಡಬೇಕು ಅಂತ ಹೇಳಿ ನಾವು ಒಂದು ಒತ್ತಾಯಿಸ್ತಾ ಇದ್ದೀವಿ. ಕೊನೆಗೆ ಎಲ್ಲ ವಿಶ್ವಕರ್ಮ ಜನಾಂಗದನ ವಿಶ್ವಕರ್ಮ ದೈವ ಶಿಲ್ಪಿ ವಿಶ್ವಕರ್ಮನ ಎಲ್ಲ ಜನಾಂಗದವರು ಪೂಜೆ ಮಾಡಿದ್ರೆ ಅವರ ಕಷ್ಟ ಪರಿಹಾರ ಆಗುತ್ತೆ ಮತ್ತು ಅವರ ಮನೆ ಸುಖ ಶಾಂತಿಯಿಂದ ಇರುತ್ತೆ. ಈ ರಾಜ್ಯದಲ್ಲಿ ಎಲ್ಲರೂ ಚೆನ್ನಾಗಿರಬೇಕು. 35 ಲಕ್ಷ ಜನ ವಿಶ್ವಕರ್ಮ ಜನಾಂಗ ಇದ್ದೀವಿ ನಾವು. ನಾವೆಲ್ಲ ಸಂಘಟನೆ ಮೂಲಕನೇ ನಾವೆಲ್ಲ ಎದುರಿಸಬೇಕಾಗತ್ತೆ. ನಾವು ಮೊದಲು ಒಟ್ಟಾಗಿರುವಂಥ ಸಂಘಟನೆ ಮಾಡಬೇಕು ಅನ್ನೋದೇ ನನ್ನ ದೊಡ್ಡ ಅಭಿಪ್ರಾಯ. ಪ್ರತಿಯೊಬ್ಬರು ಇವಾಗ ಹೊಸ ಹೊಸ ಸಂಘಟನೆಗಳನ್ನ ಓಪನ್ ಮಾಡ್ತಾನೇ ಇದ್ದಾರೆ, ಆದರೆ ಸಂಘಟನೆ ಇನ್ನೂ ಗುರುತಿಸ್ಕೊಳಕ್ಕಾಗಲಿಲ್ಲ. ಇಡೀ ರಾಜ್ಯದಲ್ಲಿ ನಮ್ಮ ವಿಶ್ವಕರ್ಮ ಜನಾಂಗ ಗುರುತಿಸ್ಕೋಬೇಕು ಅಂದರೆ ರಾಜ್ಯದ ವಿಶ್ವಕರ್ಮ ಜನಾಂಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ರಾಜ್ಯ ಸರ್ಕಾರ ಏನು ನಿಗಮ ಏನು ಮಾಡಿದ್ದಾರೆ, ಆ ನಿಗಮ ಇನ್ನೂ ನಮಗೆ ಅಭಿವೃದ್ಧಿ ಮಾಡಬೇಕು. ಆ ನಿಗಮಕ್ಕೆ ಇನ್ನೂ ಅನುಕೂಲತೆ ಕೊಡಬೇಕು. ಏನು ವಿಶ್ವಕರ್ಮ ಸಮಾಜಕ್ಕೆ ಏನು 85 ಕೋಟಿ ರಾಜ್ಯ ಸರ್ಕಾರದಿಂದ ತಾವು ಕೊಟ್ಟಿದ್ದೀರಿ, ಅದು ಮನ್ನಾ ಆಗಬೇಕು. ವಿಶ್ವಕರ್ಮ ಜನಾಂಗಕ್ಕೆ ನೀವು ಕೇವಲ 10 ಕೋಟಿ ಕೊಟ್ಟೆ ರಾಜ್ಯ ಸರ್ಕಾರ ನಮಗೇನಕ್ಕೂ ಸಾಲಲ್ಲ. ಒಂದು 200 ಕೋಟಿ ಆದರೂ ನಮ್ಮ ಜನಾಂಗಕ್ಕೆ ನೀವು ಮೀಸಲಿಡಬೇಕು. ಮತ್ತು ರಾಜಕೀಯದ ಒಳ ಮೀಸಲಾತಿಯನ್ನು ತರಬೇಕು. ಯಾಕಂದರೆ ಎಲ್ಲರೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಅವರು ಚೆನ್ನಾಗಿರಬೇಕು, ಅವರಂತೆ ನಾವು ಚೆನ್ನಾಗಿರಬೇಕು ಅನ್ನೋದಾದರೆ ಈ ರಾಜ್ಯದಲ್ಲಿ ಒಳ ಮೀಸಲಾತಿ ವಿಶ್ವಕರ್ಮರು ಕೊಡಬೇಕು ಅಂತೇಳಿ ಈ ರಾಜ್ಯ ಸರ್ಕಾರನ ಮತ್ತು ಕೇಂದ್ರ ಸರ್ಕಾರನ ನಾನು ಒತ್ತಾಯಿಸ್ತೀನಿ. ಮತ್ತೊಮ್ಮೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಪರವಾಗಿ ಎಲ್ಲ ಜನತೆಗೆ ಮತ್ತು ನಮ್ಮ ಜನಾಂಗದವರಿಗೆ ನಾನು ಶುಭಾಶಯವನ್ನು ಕೋರ್ತೇನೆ.
ಸರ್, ಇವತ್ತು ಇತಿಹಾಸದಲ್ಲಿ ಭೂಮಂಡಲದ ಮೇಲೆ ಏನಾದರೂ ಶಿಲ್ಪಕಲೆಗಳು, ಶಾಸನಗಳು ಇವತ್ತೇನಾದರೂ ಕುರುಹಾಗಿ ಉಳಿದಿದ್ದಾವೆ ಅಂದರೆ ಅದು ವಿಶ್ವಕರ್ಮರ ಕೊಡುಗೆ ಅಪಾರವಾಗಿದೆ.
ಅದು ವಿಶ್ವಕರ್ಮನ ಕೊಟ್ಟಂಥ ಅಪಾರವಾದಂಥ ಕೊಡುಗೆ ಅದು.
ಕೊಡುಗೆ. ಹೌದು,
ಆ ಕೊಡುಗೆ ಈ ಭೂಮಿ ಮೇಲೆ ಏನಾದರೂ ಶಿಲ್ಪಕಲೆ ಇದೆ, ಕೆತ್ತನೆ ಕೆಲಸ ಇದೆ, ಬಂಗಾರದ ಕೆಲಸ ಇದೆ, ಕಬ್ಬಿಣದ ಕೆಲಸ ಇದೆ, ಶಿಲ್ಪಿ ಕೆಲಸ ಇದೆ ಅನ್ನೋದಾದರೆ ಅದು ವಿಶ್ವಕರ್ಮ ಒಬ್ಬನೇ ಮಾಡಲಿಕ್ಕೆ ಸಾಧ್ಯ ಆಗೋದು. ಈ ವಿಶ್ವಕರ್ಮ ಜನಾಂಗದಲ್ಲಿ ನಾವು ಹುಟ್ಟಿರೋದು ಪುಣ್ಯ. ಆದರೆ ಈ ರಾಜ್ಯ ಸರ್ಕಾರದಲ್ಲಿ ನಮಗೆ ಸೌಲಭ್ಯಗಳ ಕೊರತೆ, ಈ ರಾಜಕೀಯದ ಕೊರತೆ, ಈ ಎರಡು ಕೊರತೆಗಳನ್ನು ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನೀಗಿಸಿದರೆ ನಾವು ನಿಜವಾಗಿ ನಾವು ಒಬ್ಬ ಮಾನವನಾಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಬದುಕಲಿಕ್ಕೆ ಸಂತೋಷ ಆಗುತ್ತೆ. ನಾವು ಸಂಘಟನೆ ಮಾಡಿಕೊಂಡೇ ಬರ್ತಾ ಇದ್ದೀವಿ. 24-25 ವರ್ಷಗಳಿಂದ ಸಂಘಟನೆ ನಡೀತಾ ಇದೆ. ಆದರೆ ನಮ್ಗೆ ಯಾವುದೇ ಒಂದೆರಡು ಎಕರೆ ಜಮೀನು ನೀವು ಸಮುದಾಯ ಭವನ ಮಾಡ್ಕೊಳ್ಳಿ, ವಿದ್ಯಾರ್ಥಿ ನಿಲಯ ಕಟ್ಕೊಳ್ಳಿ ಅಂತ ಇದುವರೆಗೂ ಕೊಟ್ಟಿಲ್ಲ. ಆದ್ದರಿಂದ ದಯಮಾಡಿ ಸರ್ಕಾರ ನಮ್ಮನ್ನು ಗಮನ ಹರಿಸ್ಬೇಕು. ಮತ್ತು ವಿಶ್ವಕರ್ಮ ಜಯಂತ್ಯೋತ್ಸವನ ರಾಜ್ಯ ಸರ್ಕಾರ ಏನು ಮಾಡ್ತಾಯಿದೆ, ಪ್ರತಿಯೊಂದು ತಾಲೂಕಿನಲ್ಲಿ 5 ಜನ ವಿಶ್ವಕರ್ಮರನ್ನ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ನಮ್ಮ ಬಯಕೆ. ದಯಮಾಡಿ ಅದನ್ನು ನೆರವೇರಿಸ್ಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು ಅಂತ ನಾನು ಕೇಳ್ಕೊಳ್ತೇನೆ.
ಒಂದು ಮಾತಿದೆ, ಇತಿಹಾಸ ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ ಅನ್ನೋ ಒಂದು ಮಾತಿದೆ. ಹಾಗೆ ನಿಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಅಮರ ಶಿಲ್ಪಿ ಜಕಣಾಚಾರ್ಯವರು ಇವತ್ತು ಸೂರ್ಯ ಚಂದ್ರ ಈ ಭೂಮಿ ಶಾಶ್ವತವಾಗಿರೋವರೆಗೂ ಅವ್ರ ಕಲೆ ಭೂಮಿ ಮೇಲೆ ಇರುತ್ತೆ ಅನ್ನೋ ಒಂದು ಮಾತು.
ಹಾಂ, ಅವ್ರ ಕಲೆ ಹೌದು, ನಿಜ. ಸೂರ್ಯ ಚಂದ್ರ ಇರೋವರೆಗೂ ಈ ವಿಶ್ವಕರ್ಮ ಏನು ಸೃಷ್ಟಿ ಮಾಡಿದಾನೆ ಆ ಸೃಷ್ಟಿ ಇರುತ್ತೆ. ಈಗ ಭೂಮಿ ಇರೋವರೆಗೂ, ಮತ್ತು ಇನ್ನೊಂದು ಜನ್ಮ ಇದ್ದಿದ್ರೂ ವಿಶ್ವಕರ್ಮನ ಸೇವೆ ಎಲ್ರಿಗೂ ಬೇಕಾಗತ್ತೆ. ಅರಮನೆ ಕಟ್ಟೋರು ವಿಶ್ವಕರ್ಮರೇ, ಅರಮನೆ ಕಟ್ಟಿದ್ದು ವಿಶ್ವಕರ್ಮರೇ, ಶ್ರೀಲಂಕಾ ಕಟ್ಟಿದ್ದು ವಿಶ್ವಕರ್ಮರೇ, ಇಡೀ ರಾವಣಾಸುರ ವಿಶ್ವಕರ್ಮ. ಈ ಒಂದು ರಾವಣಾಸುರನ ವಿಶ್ವಕರ್ಮನ ಅರಮನೆಯನ್ನು ಸ್ಥಾಪನೆ ಮಾಡಿದ್ದೇ ವಿಶ್ವಕರ್ಮರು. ಆದ್ದರಿಂದ ವಿಶ್ವಕರ್ಮನಿಗೆ ಗೌರವ ಇರಬೇಕು ನಮಗೆ. ನಾವು ಬಹಳ ಸ್ವಾರ್ಥಿಗಳು, ಅಂದರೆ ಯಾರ ಹತ್ರನೂ ಕೈ ಚಾಚಲ್ಲ, ಯಾರ ಹತ್ರನೂ ಬೇಡಲ್ಲ. ಆದ್ದರಿಂದ ನಾವು ಹಿಂದುಳಿದಿದ್ದೀವಿ. ನಾವು ರಾಜಕೀಯಕ್ಕೆ ಬರಬೇಕು ಅಂದರೆ ನಿಜವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಳ ಮೀಸಲಾತಿನ ಕೊಡಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ.
ಓಕೆ, ಇವತ್ತು ಇಂಥ ಒಂದು ಸಮಾಜವನ್ನು ಎಲ್ಲೋ ಒಂದು ಕಡೆ ಸಮಾಜದ ಮುಂಚೂಣಿಗೆ ತರಲಿಕ್ಕೆ ಆ ಸಮುದಾಯವನ್ನು ಸರ್ಕಾರ ಗುರುತಿಸೋದು ತುಂಬ ತಡ ಆಗಿದೆ, ಅವ್ರಿಗೆ ಪ್ರಾತಿನಿಧ್ಯವನ್ನು ಕೊಟ್ಟಿಲ್ಲ ಅನ್ನೋ ಒಂದು ಮಾತು.
ನಿಜವಾಗಿ ಕೊಟ್ಟಿಲ್ಲ ಸರ್. ಯಾಕೆ ಕೊಟ್ಟಿಲ್ಲ ಅಂತೇಳಿದ್ರೆ ನಾವು ಕೇಳೋದು ಸ್ವಲ್ಪ ಕಡಿಮೆನೇ. ಯಾಕಂದರೆ ಇವಾಗಲೂ ನೋಡಿ, ನೀವು ಹಳ್ಳಿಗಳ ಕಡೆ ಹೋಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಕಡು ಬಡತನ ನಮ್ಮ ಜನಾಂಗಕ್ಕೆ. ಯಾಕಂದರೆ ಮರಗಳ ಕೆಳಗಡೆ ಕೆಲಸ ಮಾಡ್ತಾರೆ, ಮರಗಳ ಬುಡದಲ್ಲಿ ಕೆಲಸ ಮಾಡ್ತಾರೆ, ಶೆಡ್ಗಳು ನಿರ್ಮಾಣ ಮಾಡಿಕೊಟ್ಟಿಲ್ಲ. ಅದನ್ನೆಲ್ಲ ಸರ್ಕಾರಗಳು ಗಮನ ಹರಿಸ್ಕೊಂಡು ನಮಗೆ ಅಂತ ಹೇಳಿ ಏನು ನಮ್ಮ SR ಬೊಮ್ಮಾಯಿಯವ್ರ ಮಗ ಬಸವರಾಜ ಬೊಮ್ಮಾಯಿಯವರು ಇದ್ದಾಗ ನಮ್ಮ KP ನಂಜುಂಡಿಯವರು ನಮಗೆ ಒಂದು ಒಳ ಮೀಸಲಾತಿ ಬೇಕು ಅಂತೇಳಿ ಪರಿಶಿಷ್ಟ ಪಂಗಡಕ್ಕೆ ಸರ್ವೆ ಮಾಡಿಸಿ ಅಂತೇಳಿ ಕೊಟ್ಟರು. ಅದು ಮೂಲೆ ಗುಂಪಾಗೋಯಿತು, ಅದು ಆಗಲಿಲ್ಲ. ಆದರೆ ಈ ಸರ್ಕಾರ ನಿಜವಾಗಿ ಗಮನ ಹರಿಸಿ ಮಾಡಿದ್ರೆ ನಮ್ಮೆಲ್ಲರ ಮತಗಳು ಯಾರು ನಮ್ಗೆ ಅನುಕೂಲ ಮಾಡಿಕೊಡ್ತಾರೋ ಅವ್ರಿಗೆ ನಾವು ಮತಗಳನ್ನ ಹಾಕ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಈ ಜನಾಂಗನ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಮರಿಬಾರ್ದು. ಮಾನ್ಯ ಪ್ರಧಾನಮಂತ್ರಿಗಳು ಹುಟ್ಟಿದ ದಿನ ಸೆಪ್ಟೆಂಬರ್ 17 ನಮ್ಮ ಭಾಗ್ಯ ಸೌಭಾಗ್ಯ. 15,000 ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಅದನ್ನು ನಾವು ತೊಗೊಳೋದು ಹೆಂಗೆ ಅಂತ ನಾವೀಗ ಯೋಚನೆ ಮಾಡ್ತಾಯಿದ್ದೀವಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಕೇಂದ್ರ ಸರ್ಕಾರದವರು ಎಲ್ಲ ಬ್ಯಾಂಕ್ಗಳ ಖಾತೆಗೆ ಹಾಕಿ ವಿಶ್ವಕರ್ಮರಿಗೆ ಏನು ಅವ್ರಿಗೆ ಅನುಕೂಲಗಳು ಕೊಡಬೇಕು ಅನ್ನೋದನ್ನ ಬ್ಯಾಂಕ್ನಿಂದನೇ ಕೊಟ್ಟರೆ ಭಾಳ ಅನುಕೂಲ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಸರ್.
35 ಲಕ್ಷಕ್ಕೂ ಹೆಚ್ಚು ಇರೋ ವಿಶ್ವಕರ್ಮ ಸಮುದಾಯಕ್ಕೆ ತಾವೇನು ಶುಭಾಶಯ ಕೊಡ್ತೀರಿ?
ಸರ್, ನಾನು ವಿಶ್ವಕರ್ಮ ಜನಾಂಗ ಮೇಯ್ನು ವಿದ್ಯಾವಂತರಾಗಬೇಕು ಅಂತ ನನ್ನ ಆಸೆ. IAS, IPS, KAS ಮತ್ತು ಡಾಕ್ಟ್ರು, ಇಂಜಿನಿಯರ್ಸ್ಗಳಾಗಬೇಕು. ವಿದ್ಯೆದಲ್ಲಿ ಮುಂದಕ್ಕೆ ಬರಬೇಕು. ವಿದ್ಯೆ ನಮ್ಮನ್ನು ಯಾರು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ವಿದ್ಯಾವಂತರಾದರೆ, ನಮ್ಮ ಮಕ್ಕಳು ವಿದ್ಯಾವಂತರಾದರೆ ಈ ದೇಶ ಬಲ ಆಗುತ್ತೆ, ಬಲಪಡಿಸ್ಕೋಬೋದು. ನಾವು ನಮ್ಮ ಇದನ್ನು ನಾವೇ ರೂಪಿಸ್ಕೋಬೋದು, ನಮ್ಮ ಜೀವನ ನಾವು ರೂಪಿಸ್ಕೋಬೋದು. ಮುಖ್ಯವಾಗಿ ವಿಶ್ವಕರ್ಮ ಜನಾಂಗದವರು ವಿದ್ಯಾವಂತರಾಗಬೇಕು. ವಿದ್ಯೆಗೆ ಏನು ಸಹಾಯ ಬೇಕೋ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಸಹಾಯ ಮಾಡುತ್ತೆ. ದಯಮಾಡಿ ಯಾರಿಗಾದರೂ ವಿದ್ಯೆದ ಕೊರತೆ ಹಾಗೆ ವಿದ್ಯೆಗೆ ಏನಾದರೂ ಸಹಾಯ ಬೇಕಂದರೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲನ ಸಂಪರ್ಕಿಸಿ ಅವ್ರು ಪಡಿಬೋದು. ಅದರ ಅನುಕೂಲತೆಗಳನ್ನ ನಾವು ಕೊಡಲಿಕ್ಕೆ ರೆಡಿ ಇದ್ದೀವಿ. ವಿದ್ಯೆ ಆಗಬೇಕು, ಮೊದಲು ವಿದ್ಯಾವಂತರಾಗಬೇಕು ನಮ್ಮ ಜನಾಂಗ ಅನ್ನೋದೇ ನನ್ನ ಬಯಕೆ.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲಯ, ನಾನು ಜಿ ಶಂಕರ್ ಅಂತೇಳಿ ರಾಜ್ಯ ಉಪಾಧ್ಯಕ್ಷರು. ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 35 ಲಕ್ಷ ವಿಶ್ವಕರ್ಮ ಜನಾಂಗ ಇದ್ದಾರೆ. ಅವ್ರಿಗೆಲ್ಲ ಶುಭ ಕೋರ್ತಾ ಇವತ್ತು ವಿಶ್ವಕರ್ಮ ದಿನಾಚರಣೆ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಆಫೀಸ್ನಲ್ಲಿ ಎಲ್ಲ ವಿಶ್ವಕರ್ಮರಿಗೆ ಇವತ್ತಿನ ದಿವಸ ಎಲ್ಲರೂ 35 ಲಕ್ಷ ಜನನೂ ಇದನ್ನು ಆಚರಣೆ ಮಾಡಬೇಕು. ಪ್ರತಿ ವರ್ಷವೂ ಆಚರಣೆ ಮಾಡಿಕೊಂಡೇ ಬಂದಿದ್ದೀವಿ. ಏನು ನಾವು ಈ ಕರ್ನಾಟಕ ರಾಜ್ಯದ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಅನುಕೂಲತೆ ಬೇಕು ನಮ್ಮ ಸರ್ಕಾರದಿಂದ. ಸರ್ಕಾರದವರು ನಮ್ಗೆ ಅನುಕೂಲತೆ ಕೊಟ್ಟೇ ಇಲ್ಲ. ನಿಗಮ ಮಂಡಳಿಯಲ್ಲಿ ಏನು ಮಾಡ್ತಾಯಿದ್ದಾರೆ? 10 ಲಕ್ಷ, 10 ಕೋಟಿ ಕೊಡ್ತಾ ಇದ್ದಾರೆ, ಏನು ಸಾಲ್ತಾ ಇಲ್ಲ. ಈಗ ನಮ್ಮದು 35 ಲಕ್ಷದಲ್ಲಿ ಕುಶಕರ್ಮಿಗಳ ಅವರು ಒಂದು 12,000 ಜನ ಬೆಂಗಳೂರು, ಕರ್ನಾಟಕದಲ್ಲಿ ಸುತ್ತಮುತ್ತಲು ಕಾರ್ಪೆಂಟ್ರು, ಚಿನ್ನದ ಕೆಲಸ ಮಾಡೋರು, ಬಡಿಗೆ ಕೆಲಸ ಮಾಡೋರು, ಇವ್ರಿಗೇನು ಅನುಕೂಲತೆ ಕೊಡ್ತಾ ಇಲ್ಲ.
ಅಲ್ಲಿ 50,000 ರೂಪಾಯಿ ಲೋನನ್ನು ಇಟ್ಟಿದ್ದರು ಯಾವಾಗ ಹೋದ ವರ್ಷದಲ್ಲಿ. ಈಗ ನಿಗಮ ಮಂಡಳಿ ಅಧ್ಯಕ್ಷನ ಮಾಡೇ ಇಲ್ಲ. ಇವರು ಕಾಲ ತಳ್ಕೊಂಡು ಬರ್ತಾ ಇದ್ದಾರೆ ಸರ್ಕಾರದವರು. ಏನು ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಬೇರೆದಕ್ಕೆಲ್ಲ ನಿಗಮ ಮಂಡಳಿ ಅಧ್ಯಕ್ಷನ ಮಾಡಿದ್ದಾರೆ, ವಿಶ್ವಕರ್ಮ ನಿಗಮ ಮಂಡಳಿಗೆ ಮಾಡಿಲ್ಲ. ದಯವಿಟ್ಟು ನಮ್ಗೆ ಅನುಕೂಲತೆ, ತುಂಬ ಕಷ್ಟದಲ್ಲಿದ್ದಾರೆ ನಮ್ಮ ಜನಾಂಗ. ಅವ್ರಿಗೆ ಲೋನ್ ಫೆಸಿಲಿಟಿ ಬೇಕು ಅಂದರೆ ತಾವು ನಿಗಮ ಮಂಡಳಿಗೆ ನೂರಾರು ಕೋಟಿ ರೂಪಾಯಿ ಕೊಟ್ಟರೆ ಅವ್ರಿಗೆ 1 ಲಕ್ಷ 2 ಲಕ್ಷವನ್ನು ಲೋನ್ ಸೌಲಭ್ಯನ ಮಾಡಿದ್ರೆ ಅವರು ಒಂದು ಕಷ್ಟಕ್ಕೆ ಸೌಲಭ್ಯಗಳಾಗಿ ಅವರೊಂದು ಕೆಲಸವನ್ನು ಮಾಡಿಕೊಂಡು ಅವ್ರ ಜೀವನ ನಡೆಸ್ತಾರೆ. ಈಗ ತುಂಬ ಕಷ್ಟದಲ್ಲಿದ್ದಾರೆ 2 ವರ್ಷದಿಂದ. ಏನು ಸರ್ಕಾರ ಬಂತು ಆವತ್ತಿಂದ ಯಾವ ಚಟುವಟಿಕೆಯೂ ವಿಶ್ವಕರ್ಮ ಜನಾಂಗಕ್ಕೆ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಸರ್ಕಾರನ ಕೇಳೋದೇನು ಅಂದರೆ, ನಿಗಮ ಮಂಡಳಿಗೆ ದಯವಿಟ್ಟು ನೂರಾರು ಕೋಟಿ ಕೊಟ್ಟು ನಮ್ಮ ಜನಾಂಗಕ್ಕೆ ಅಭಿವೃದ್ಧಿ ಆಗಬೇಕು ಅಂದರೆ ನೀವು ಅದರಿಂದ ಅನುಕೂಲತೆ ಬೇಕು.